ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರತಿ ಬಿಗ್ ಬಾಸ್ ಸೀಸನ್ ಶುರುವಾದಾಗಲೂ ಒಂದಿಷ್ಟು ಲವ್ ಸ್ಟೋರಿ ಶುರುವಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ರಿಗೊಬ್ರು ಕ್ಲೋಸ್ ಆಗ್ತಿದ್ದಂತೆ ಅವರ ಮಧ್ಯೆ ಸ್ನೇಹ ಆಗುತ್ತೋ ಅಥವಾ ಸ್ನೇಹ ಪ್ರೀತಿಗೆ ತಿರುಗುತ್ತೋ ಗೊತ್ತಿಲ್ಲ. ಆದ್ರೆ ಪ್ರೇಮ ಪಕ್ಷಿಗಳಂತೆ ನೋಡೋರ್ ಕಣ್ಣಿಗೆ ಕಾಣಿಸಿಕೊಳ್ಳೋದಂತೂ ನಿಜ. ಬಿಗ್ ಬಾಸ್ ಮನೆಗೆ ಬರೋದಿಕ್ಕೂ ಮೊದಲು ಒಬ್ರಿಗೊಬ್ಬರ ಬಗ್ಗೆ ಗೊತ್ತಿಲ್ಲದೆ ಇರೋರು ಸಹ ಇಲ್ಲಿ ಕ್ಲೋಸ್ ಆಗ್ತಾರೆ. ಉದಾಹರಣೆಗೆ ಕೆ ಪಿ ಅರವಿಂದ್ ಮತ್ತು ದಿವ್ಯಾ ಉರುಡುಗ. ನಟಿ ದಿವ್ಯಾ ಮತ್ತು ಕೆ ಪಿ ಅರವಿಂದ್ ಒಬ್ರಿಗೊಬ್ರು ಪರಿಚಯವೇ ಇರಲಿಲ್ಲ. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಒಬ್ರಿಗೊಬ್ರು ತುಂಬಾನೇ ಕ್ಲೋಸ್ ಆದ್ರು. ಈಗ ಮದುವೆ ಅದು ಇದು ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಹೀಗೆ ಪ್ರತಿ ಸೀಸನ್ನಲ್ಲೂ ಒಂದಲ್ಲ ಒಂದು ಲವ್ ಸ್ಟೋರಿ ಇದ್ದೇ ಇರುತ್ತೆ. ಆದ್ರೆ ಬಿಗ್ ಬಾಸ್ ಸೀಸನ್ ಒಂಬತ್ತು ಮಾತ್ರ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಲವರ್ಗಳಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟವರು ವಿರೋಧಿಗಳಾಗಿ ಹೊರ ಹೋಗಿದ್ರು. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಇವರಿಬ್ರು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ರು. ಈ ಲವರ್ಸ್ಗಳನ್ನೇ ಬಿಗ್ ಬಾಸ್ ಮನೆಯೊಳಗೆ ತಂದು ಬಿಟ್ಟಿದ್ರು. ಆದ್ರೆ ಆಮೇಲೆ ಆಗಿದ್ದೇ ಬೇರೆ. ಇದಕ್ಕೆ ಕಾರಣ ಇವರಿಬ್ಬರ ಮಧ್ಯೆ ಬಂದ ಆ ಒಬ್ಬಳು ಸುಂದರಿಯಂತೆ. ನಟಿ ನಂದು ಹಾಗೂ ಜಶ್ವಂತ್ ಲವ್ ಸ್ಟೋರಿ ಬಗ್ಗೆ for the first time Nandu ಮನಸ್ಬಿಚ್ಚಿ ಮಾತನಾಡಿದ್ದಾರೆ. ತಮ್ಮ ಲವ್ ಬ್ರೇಕಪ್ ಆಗೋದಕ್ಕೆ ಕಾರಣವಾಗಿದ್ಯಾರು ಅನ್ನೋದನ್ನ ಹೇಳಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರೇಮ ಪಕ್ಷಿಗಳಾಗಿದ್ದ ಕೊಡಗಿನ ಕುವರ ಜಶ್ವಂತ್ ಬೋಪಣ್ಣ ಮತ್ತು ನಂದಿನಿ ದೊಡ್ಮನೆಯ ಆಟ ಮುಗಿದ ಮೇಲೆ ಬ್ರೇಕಪ್ ಮಾಡ್ಕೊಂಡ್ರು. ನಾವು ಮೊದಲೇ ಹೇಳಿದಂತೆ ಇವರಿಬ್ಬರು ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಪ್ರೇಮಗೀತೆ ಹಾಡಿದವರು. ನಂದು ಮತ್ತು ಜಶ್ವಂತ್ ರೋಡೀಸ್ ಏಯ್ಟೀನ್ ಅನ್ನೋ ಹಿಂದಿ ಶೋನಲ್ಲಿ ಭಾಗವಹಿಸಿದ್ರು. ಈ ಶೋನಲ್ಲಿ ನಂದು ವಿನ್ನರ್ ಆಗಿದ್ರೆ ಜಶ್ವಂತ್ ಮೊದಲ ರನ್ನರ್ ಅಪ್ ಆಗಿದ್ರು. ಹೀಗಾಗಿ ಈ ಹಿಂದಿ ಶೋನಲ್ಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿತ್ತು. ನಂದು ಅಂತೂ ಜಶ್ವಂತ್ರನ್ನ ಒಂದು ಕ್ಷಣವೂ ಬಿಟ್ಟಿರೋದಿಕ್ ಆಗೋದೇ ಇಲ್ಲ ಅನ್ನೋ ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ರು. ಇದೇ ಜೋಡಿ ಕನ್ನಡದ ಓ ಟಿ ಟಿ ಬಿಗ್ ಬಾಸ್ಗೆ ಜೊತೆಯಾಗಿ ಬಂದ್ರು. ಒಂದಿಷ್ಟು ದಿನ ತುಂಬಾ ಖುಷಿ ಖುಷಿಯಾಗಿ ಇದ್ರು. ಆದ್ರೆ ಇವರಿಬ್ಬರ ಮಧ್ಯೆ ಸುಂದರಿಯೊಬ್ಬಳ ಎಂಟ್ರಿ ಆಗುತ್ತೆ. ನಂದಿನಿಯನ್ನ ದೂರ ಮಾಡೋದಕ್ಕೆ ಆರಂಭಿಸಿದ ಜಶ್ವಂತ್ ಇನ್ನೋರ್ವ ಹುಡುಗಿ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ನಟಿ ನಂದಿನಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮ್ ಹುಡುಗ ಬೇರೆ ಹುಡುಗಿ ಜೊತೆ ಇರೋದನ್ನ ಹೇಗ್ ಸಹಿಸ್ಕೊಳ್ತೀರಾ ಅಲ್ವಾ? ಹಾಗೆ ನಂದಿನಿಗೂ ಇದೇ ಪರಿಸ್ಥಿತಿ ಕಾಡೋದಕ್ಕೆ ಶುರುವಾಯಿತು. ಶೋನಲ್ಲಿ ದಿನ ಕಳೆಯೋದಕ್ಕೆ ಕಷ್ಟ ಆಯ್ತು. ಸಿಕ್ಕಾಪಟ್ಟೆ ಎಮೋಷನಲ್ಗೆ ಹೋಗ್ತಾರೆ. ಕೊನೆಗೆ ಯಾವಾಗ ಅವರಿಬ್ಬರ ಮಧ್ಯೆ ಕ್ಲೋಸ್ನೆಸ್ ಜಾಸ್ತಿ ಆಯ್ತೋ ನಂದಿನಿ ದೂರ ಆಗ್ತಾರೆ. ಆತ್ಮೀಯರೇ, ನಂದಿನಿಯೇ ಹೇಳ್ಕೊಂಡಿರೋ ಪ್ರಕಾರ ಬಿಗ್ ಬಾಸ್ನಲ್ಲಿ ಜಶ್ವಂತ್ ನನ್ನನ್ನ ಇಗ್ನೋರ್ ಮಾಡ್ತಾ ಇದ್ದದ್ದು, ಗೌರವ ಕೊಡದೆ ಇದ್ದಿದ್ದು ನನಗೆ ಹರ್ಟ್ ಆಯ್ತು. ಗೌರವ ಇಲ್ಲ ಅಂದಮೇಲೆ ಕಂಟಿನ್ಯೂ ಮಾಡಬಾರ್ದು ಅನ್ನಿಸ್ತು.
ಹೀಗಾಗಿ ಗೌರವದಿಂದಲೇ ಬ್ರೇಕಪ್ ಮಾಡ್ಕೊಳ್ಳೋಣ ಅನ್ನೋ ಡಿಸೈಡ್ ಮಾಡಿದ್ದು. ಆತನೂ ಕೂಡ ಇದಕ್ಕೆ ಓಕೆ ಅಂದ ಅಂತ ತಮ್ಮ ಮನಸ್ಸಿನ ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಆದ್ರೆ ಜಶ್ವಂತ್ ಜೊತೆ ಕ್ಲೋಸ್ ಆಗಿದ್ದ ಆ ಸುಂದರಿ ಯಾರು ಅನ್ನೋದನ್ನ ಮಾತ್ರ ಹೇಳ್ಕೊಂಡಿಲ್ಲ. ನೀವೇನಾದ್ರೂ Bigg Boss Kannada O T T ನೋಡಿದ್ರೆ ಅವರು ಯಾರು ಅನ್ನೋದು ನಿಮಗೆ ಗೊತ್ತಾಗಬಹುದು. ಎನಿವೆ, ಪ್ರೀತಿ ಅನ್ನೋದು ಎರಡು ಮನಸ್ಸುಗಳ ನಡುವಿನ ಸಮ್ಮಿಲನ. ಅದನ್ನ ಯಾರೂ ಕಟ್ಟಿ ಹಾಕೋದಿಕ್ಕಾಗಲ್ಲ, ಒತ್ತಾಯ ಪೂರ್ವಕವಾಗಿಯೂ ಪಡೆಯೋದಿಕ್ಕಾಗಲ್ಲ. ನಂದಿನಿ ಜಶ್ವಂತ್ ವಿಷಯದಲ್ಲೂ ಇದೇ ಆಗಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.